ಬಾಲಿವುಡ್ ನಟ ಸಲ್ಮಾನ್ ಖಾನ್ಗೆ ಬೆದರಿಕೆ ಒಡ್ಡಿದ ಆರೋಪದಲ್ಲಿ ರಾಯಚೂರಿನ ಯುವಕನೊಬ್ಬ ಮುಂಬೈ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಕಳೆದ ಆರು ದಿನಗಳಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದ ಪೊಲೀಸರಿಗೆ ತನಿಖೆ ವೇಳೆ ಬೆಚ್ಚಿ ಬೀಳಿಸುವ ಅಂಶಗಳು ಪತ್ತೆಯಾಗಿದೆ.
ಅಸಹಾಯಕಳಾಗಿ ನಿಂತಿರೋ ತಾಯಿ, ಮಗ ಮಾಡಿದ ತಪ್ಪಿಗೆ ಏನ್ ಮಾಡಬೇಕು ಅಂತ ತೋಚದೆ ನಿಂತಿರೋ ತಂದೆ. ಎಸ್, ಇದು ಸಲ್ಮಾನ್ ಖಾನ್ಗೆ ಬೆದರಿಕೆ ಹಾಕಿದ ಆರೋಪದಲ್ಲಿ ಅರೆಸ್ಟ್ ಆಗಿರೋ ರಾಯಚೂರು ಯುವಕನ ಪೋಷಕರ ಕತೆ. ಸಲ್ಮಾನ್ ಖಾನ್ಗೆ ಬೆದರಿಕೆ ಆರೋಪದಲ್ಲಿ ರಾಯಚೂರಿನ ಯುವಕ ಲಾಕ್. ಮುಂಬೈನಲ್ಲಿ ಸಲ್ಮಾನ್ ಖಾನ್ ಆಪ್ತ Baba Siddiqui ಹತ್ಯೆ ಬಳಿಕ ಸಲ್ಮಾನ್ ಖಾನ್ಗೆ ಬೆದರಿಕೆ ಕರೆಗಳು ಹೆಚ್ಚಾಗ್ತಿವೆ. ಇದೀಗ ಕರುನಾಡಿಗೆ ಈ ಬೆದರಿಕೆ ಆರೋಪದ ಜಾಲ ಹಬ್ಬಿದೆ. ಈ ಫೋಟೋದಲ್ಲಿ ಕಾಣ್ತಿರೋ ಯುವಕನ ಹೆಸರು ಸೊಹೈಲ್ ಪಾಷಾ, ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ನಿವಾಸಿ. ಈತನೇ ನೋಡಿ ಬಾಲಿವುಡ್ ನಟ ಸಲ್ಮಾನ್ ಖಾನ್ಗೆ ಬೆದರಿಕೆ ಆರೋಪದಲ್ಲಿ ಅಂದರಾಗಿರೋ ಮತ್ತೊಬ್ಬ ಆರೋಪಿ. ಐದು ಕೋಟಿ ನೀಡಬೇಕು, ಇಲ್ಲದಿದ್ರೆ ಕೊಲ್ತೀನಿ ಅಂತ ಬೆದರಿಕೆ. ಇದೇ ಸೊಹೈಲ್ ಪಾಷಾ ನವೆಂಬರ್ ಏಳರಂದು ಮುಂಬೈ ನಗರದ ಪೊಲೀಸರ ವಾಟ್ಸ್ಆಪ್ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿದ್ನಂತೆ. ನನಗೆ ಐದು ಕೋಟಿ ಕೊಡಬೇಕು, ಇಲ್ದಿದ್ರೆ ಸಲ್ಮಾನ್ ಖಾನ್ ಮತ್ತು ಮೈ ಸಿಕಂದರ್ ಹೂ ಗೀತರಚನೆಕಾರರನ್ನ ಕೊಲ್ತೀನಿ ಅಂತ ಬೆದರಿಕೆ ಹಾಕಿದ್ನಂತೆ. ಅಷ್ಟೇ ಅಲ್ಲ, ಧೈರ್ಯವಿದ್ರೆ ಅವರನ್ನ ಉಳಿಸಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ನಂತೆ. ಬೇರೆಯವರ ಫೋನ್ ಪಡೆದು ಬೆದರಿಕೆ ಹಾಕಿದ್ದ. ಬೆದರಿಕೆ ಕರೆ ಬೆನ್ನತ್ತಿದ ಮುಂಬೈ ಕ್ರೈಂ ಬ್ರಾಂಚ್ ಪೊಲೀಸರು ರಾಯಚೂರಿನ ಮಾನ್ವಿಗೆ ಬಂದಿದ್ರು. ಫೋನ್ ಕರೆ ಬಂದಿದ್ದ ವ್ಯಕ್ತಿಯನ್ನ ಪತ್ತೆ ಹಚ್ಚಿ ವಿಚಾರಣೆ ಮಾಡಿದ್ರು. ಆದ್ರೆ ಆತ ಪಾರ್ಕ್ ಬಳಿ ತನ್ನಿಂದ ಯುವಕನೊಬ್ಬ ಫೋನ್ ಕಾಲ್ ಮಾಡಬೇಕು ಅಂತ ಮೊಬೈಲ್ ಪಡೆದಿದ್ದ ಅಂತ ಹೇಳಿಕೆ ಕೊಟ್ಟಿದ್ದ. ಸೊಹೈಲ್ ತನ್ನ ಫೋನ್ನಲ್ಲಿ ವಾಟ್ಸ್ಆಪ್ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಫೋನ್ ಕೊಟ್ಟಿದ್ದ ಆ ವ್ಯಕ್ತಿ ನಂಬರ್ ಹಾಕಿ ಇನ್ಸ್ಟಾಲ್ ಮಾಡಿದ್ನಂತೆ. ಇದೇ ಮಾಹಿತಿ ಆಧರಿಸಿ ಪೊಲೀಸರು ರಾತ್ರೋರಾತ್ರಿ ಸೊಹೈಲ್ನನ್ನ ಲಾಕ್ ಮಾಡಿದ್ದಾರೆ, ಮುಂಬೈಗೆ ಕರೆದೊಯ್ದಿದ್ದಾರೆ.
ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದರು. ಹೋಗಮ್ಮ ಪೊಲೀಸ್ ಸ್ಟೇಷನ್ಗೆ ಬಾ ಅಂತ ಹೇಳಿದರು ಸರ್, ಅಷ್ಟೇ. ಆ ಮಾನ್ವಿ ಪೊಲೀಸ್ ಸ್ಟೇಷನ್ ಅವ್ರು ಬಂದಿದ್ದರು. ಆಮೇಲೆ ಅವರನ್ನ ಮೂವರು ಇದ್ದರು ಸರ್.
ಸೊಹೈಲ್ ತಾಯಿ ತನ್ನ ಮಗನಿಗೆ ಸಲ್ಮಾನ್ ಖಾನ್ ಅಂದ್ರೆ ಪಂಚಪ್ರಾಣ, ಆದ್ರೆ ಯಾರಿಗೆ ಫೋನ್ ಮಾಡಿದ್ದಾನೋ ಏನೋ ಗೊತ್ತಿಲ್ಲ ಅಂದಿದ್ದಾರೆ.
ಏನಿಲ್ಲ, ಆತ ಮೆಸೇಜ್ ಮಾಡ್ದಾನ. ಯಾರಿಗೆ ಮಾಡ್ದಾನ ನಮ್ಗನ ಗೊತ್ತಿಲ್ಲ ಸರ್, ಅಲ್ಲಿ ಹೋದ್ರೆ ಗೊತ್ತಾಗ್ತದೆ. ಮೆಸೇಜ್ ಮಾಡ್ದಾನ ಆತ, ಯಾರಿಗೆ ಮಾಡ್ದಾನ ಹೇಳಿಲ್ಲ ಅವರು. ನಾನು ಬರ್ತೀನಿ ಸರ್, ನಮ್ಮ ಹುಡುಗಕ್ಕೆ ಸೋಯಲ್ ಪಾಷ ಕೆದಕ್ಕೆ ತೊಗೊಂಡು ಹೋಗ್ತಾರಂದ್ರೆ, ಇಲ್ಲ ನೀವು ಬೇಡಮ್ಮ, ಬಂದರೆ ನೀವು ಬಸ್ಗೆ ಬರ್ರಿ ಇಬ್ಬರು ತಾಯಿ ತಂದೆ.
ಇನ್ನು ಸೊಹೈಲ್ನ ಪೋಷಕರಿಗೂ ವಿಚಾರಣೆಗೆ ಬರುವಂತೆ ಮುಂಬೈ ಪೊಲೀಸರು ಕರೆದಿದ್ದಾರೆ. ಅದೇನೇ ಇರಲಿ, ಮಗ ಮಾಡಿದ ತಪ್ಪಿಗೆ ಹೆತ್ತವರು ಪರಿತಪಿಸುವಂತಾಗಿದೆ. Bhimesh Pujar, T V nine, Raichur.